ಯಾವುದೇ ಕಾರಣಕ್ಕೂ ಊಟ ತಿಂದ ನಂತರ ಈ ತಪ್ಪುಗಳನ್ನು ಮಾಡಬೇಡಿ. ಯಾವುದೇ ಕಾರಣಕ್ಕೂ ಊಟ ತಿಂದ ನಂತರ ಸ್ನಾನ ಮಾಡಬೇಡಿ. ಯಾಕೆಂದರೆ ಹೊಟ್ಟೆಯ ಭಾಗದಲ್ಲಿ ಹೆಚ್ಚಿನ ರಕ್ತ ಪರಿಚಲನೆ ಉಂಟಾಗಿ ಜೀರ್ಣಕ್ರಿಯೆಗೆ ತೊಂದರೆ ಉಂಟು ಆಗುತ್ತದೆ. ಎರಡು, ಹಣ್ಣು ತಿನ್ನುವುದು ದೇಹಕ್ಕೆ ಒಳ್ಳೆಯದು. ಆದರೆ ಊಟದ ಬಳಿಕ ತಿಂದರೆ ದೇಹಕ್ಕೆ ಬೇಕಾದ ಪೌಷ್ಟಿಕಾಂಶಗಳು ಸಿಗುವುದಿಲ್ಲ. ಮೂರು, ಊಟವಾದ ತಕ್ಷಣ ಮಲಗುವುದನ್ನು ತಪ್ಪಿಸಿ. ಯಾಕೆಂದರೆ ಕರುಳಿನ ಸೋಂಕಿಗೆ ಸಿಲುಕುವ ಸಾಧ್ಯತೆ ಜಾಸ್ತಿ. ಕನಿಷ್ಠ ಮೂವತ್ತು ನಿಮಿಷಗಳ ನಂತರ ಮಲಗುವುದು ಉತ್ತಮ. ನಾಲ್ಕು, ಧೂಮಪಾನ ಆರೋಗ್ಯಕ್ಕೆ ಹಾನಿಕರ. ಅದರಲ್ಲಿಯೂ ಊಟವಾದ ಬಳಿಕ ಧೂಮಪಾನ ಮಾಡಿದರೆ ಹತ್ತು ಪಟ್ಟು ಅಪಾಯ ಜಾಸ್ತಿ. ಐದು, ಊಟ ಮಾಡುವಾಗ ಆದಷ್ಟು ಮೊಬೈಲ್, ಟಿ ವಿ ಬಳಕೆ ಮಾಡುವುದು ನಿಲ್ಲಿಸಿ. ಊಟ ಮಾಡುವುದು ತುಂಬ ಉತ್ತಮ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಇರಲಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.